Hi ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಿ ಫೋಕಸ್ ಟಿವಿ. ನಾನು ಶಿವು ರನರಾಪುರ. ಶಿಲ್ಪಾ ಶೆಟ್ಟಿ ಸಾಲ, ಕಂಪನಿ ಹೆಸರಲ್ಲಿ ಮೋಸ, ಕುಂದ್ರಾ ದಂಪತಿಗಳ ವಂಚನೆ, ಅರವತ್ತು ಕೋಟಿ ಮೋಸ. ಈ ಹಿಂದೆ ಶಿಲ್ಪಾ ಶೆಟ್ಟಿ ಪತಿ ರಾಜ್ ಕುಂದ್ರಾ ಮೇಲೆ ನೀಲಿ ಚಿತ್ರಗಳ ತಯಾರಿಕೆ ಆರೋಪದ ಮೇಲೆ ಪ್ರಕರಣ ದಾಖಲಾಗಿ ಜೈಲಿಗೂ ಹೋಗಿ ಬಂದಿತ್ತು. ಆದರೆ ಇದೀಗ ದಂಪತಿಗಳಿಬ್ಬರ ಮೇಲೂ ಮುಂಬೈನಲ್ಲಿ ವಂಚನೆ ಪ್ರಕರಣ ದಾಖಲಾಗಿದೆ. ಇವರ ವಿರುದ್ಧ ಮುಂಬೈನ ಉದ್ಯಮಿಯೊಬ್ಬರಿಗೆ ಅರವತ್ತು ಕೋಟಿಗೂ ಹೆಚ್ಚು ಹಣ ವಂಚನೆ ಮಾಡಿದ ಆರೋಪ ಬಂದಿದೆ. ಈ ಪ್ರಕರಣವು ಶೆಟ್ಟಿ ಕುಂದ್ರಾ ದಂಪತಿಗಳಿಬ್ಬರೂ ಮಾಜಿ ನಿರ್ದೇಶಕರಾಗಿದ್ದ online shopping company Best Deal T V private ಲಿಮಿಟೆಡ್ಗೆ ಸಂಬಂಧಪಟ್ಟಿದ್ದಾಗಿದೆ. ಉದ್ಯಮಿ ದೀಪಕ್ ಕೊಠಾರಿ ಅನ್ನುವರು ಶಿಲ್ಪಾ ಶೆಟ್ಟಿ ಮತ್ತು ರಾಜ್ ಕುಂದ್ರಾ ವಿರುದ್ಧ ದೂರು ದಾಖಲಿಸಿತ್ತು. ಎರಡು ಸಾವಿರದ ಹದಿನೈದು ಎರಡು ಸಾವಿರದ ಇಪ್ಪತ್ತ್ಮೂರರ ಅವಧಿಯಲ್ಲಿ ಕಂಪನಿಯ ವ್ಯವಹಾರ ವಿಸ್ತರಣೆಯಾಗಿ ನೀಡಿದ್ದ ಅರವತ್ತು ಕೋಟಿ ಹಣವನ್ನು ಶಿಲ್ಪಾ ಶೆಟ್ಟಿ ಹಾಗೆ ರಾಜ್ ಕುಂದ್ರಾ ವೈಯಕ್ತಿಕ ಖರ್ಚುಗಳಿಗಾಗಿ ಬಳಸಿಕೊಂಡಿದ್ದಾರೆ ಅಂತ ಕೊಠಾರಿ ಆರೋಪಿಸಿದ್ದಾರೆ. ಕೊಠಾರಿ ಅವರಿಗೆ ಎರಡು ಸಾವಿರದ ಹದಿನೈದರಲ್ಲಿ ರಾಜೇಶ್ ಆರ್ಯ ಎಂಬ ಏಜೆಂಟ್ ಮೂಲಕ ಶಿಲ್ಪಾ ಶೆಟ್ಟಿ ಹಾಗೂ ರಾಜ್ ಕುಂದ್ರಾ ದಂಪತಿ ಪರಿಚಯ ಆಗ್ತಾರೆ. ಆ ಸಮಯದಲ್ಲಿ ದಂಪತಿಗಳಿಬ್ಬರೂ ಕೂಡ ಬೆಸ್ಟ್ ಡೀಲ್ ಟಿವಿ ಕಂಪನಿಯ ನಿರ್ದೇಶಕರಾಗಿದ್ದರು. ಆ ಸಂದರ್ಭದಲ್ಲಿ ಕಂಪನಿಯ ಬೆಳವಣಿಗೆಗಾಗಿ ಎಪ್ಪತ್ತೈದು ಕೋಟಿ ಸಾಲ ಬೇಕು ಅಂತ ಶಿಲ್ಪಾ ಶೆಟ್ಟಿ ಹಾಗೂ ಕುಂದ್ರಾ ದಂಪತಿ ರಾಜೇಶ್ ಆರ್ಯ ಬಳಿ ಹೇಳಿದ್ರು. ಆಗ ಆರ್ಯ ಈ ವಿಷಯವನ್ನ ದೀಪಕ್ ಕೊಠಾರಿಗೆ ಹೇಳಿ ಅವರ ಮೂಲಕ ಶಿಲ್ಪಾ ಶೆಟ್ಟಿ ದಂಪತಿಗಳ ಕಂಪನಿಗೆ ಸಾಲ ಕೊಡಿಸಿದ್ರು. ಇದರ ಜೊತೆಗೆ ತೆರಿಗೆ ಸಮಸ್ಯೆಗಳನ್ನು ತಪ್ಪಿಸೋದಕ್ಕೆ ಈ ಸಾಲದ ಹಣವನ್ನ ಹೂಡಿಕೆ ರೂಪದಲ್ಲಿ ತೊಡಗಿಸಿಕೊಳ್ಳಲಾಗಿತ್ತು. ಸರಿಯಾದ ಸಮಯಕ್ಕೆ ಹಣ ಹಿಂತಿರುಗಿಸೋದಾಗಿ ದಂಪತಿಗಳಿಬ್ಬರೂ ಕೂಡ ಭರವಸೆಯನ್ನ ನೀಡಿ ಕೊಠಾರಿ ಜೊತೆ ಒಪ್ಪಂದ ಕೂಡ ಮಾಡಿಕೊಂಡಿದ್ರು.
ದೀಪಕ್ ಕೊಠಾರಿ ಅವರು ಏಪ್ರಿಲ್ ಎರಡು ಸಾವಿರದ ಹದಿನೈದರಲ್ಲಿ ಮೊದಲ ಕಂತಿನಲ್ಲಿ ಮೂವತ್ತ ಒಂದು ಕೋಟಿ ವರ್ಗಾಯಿಸಿದರು. ಆನಂತರ ಜುಲೈ ಎರಡು ಸಾವಿರದ ಹದಿನೈದು ಮತ್ತು ಮಾರ್ಚ್ ಎರಡು ಸಾವಿರದ ಹದಿನಾರರ ನಡುವೆ ಇಪ್ಪತ್ತ ಎಂಟು ಕೋಟಿ ಹಣವನ್ನು ವರ್ಗಾಯಿಸಿದ್ದಾರೆ. ಒಟ್ಟಾರೆಯಾಗಿ ಈ ಒಪ್ಪಂದದ ಪ್ರಕಾರ ಶಿಲ್ಪಾ ಶೆಟ್ಟಿ ಹಾಗೂ ರಾಜ್ ಕುಂದ್ರಾ ಕಂಪನಿಗೆ ಅರವತ್ತು ಪಾಯಿಂಟ್ ನಾಲ್ಕು ಕೋಟಿಗಿಂತ ಹೆಚ್ಚು ಹಣವನ್ನು ನೀಡಿದ್ದಾರೆ. ಏಪ್ರಿಲ್ ಎರಡು ಸಾವಿರದ ಹದಿನಾರರಲ್ಲಿ ಶಿಲ್ಪಾ ಶೆಟ್ಟಿ ಅವರು ಈ ಹಣ ವೈಯಕ್ತಿಕ ಗ್ಯಾರಂಟಿಯನ್ನೂ ನೀಡಿದ್ರು ಅಂತ ಕೊಠಾರಿ ಹೇಳಿದ್ದಾರೆ. ಆದರೆ ಕೆಲವೇ ತಿಂಗಳ ನಂತರ ಶಿಲ್ಪಾ ಶೆಟ್ಟಿ ಅವರು ಕಂಪನಿಯ ನಿರ್ದೇಶಕ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡ್ತಾರೆ. ನಂತರ ದೀಪಕ್ ಕೊಠಾರಿ ಹಣ ಹಿಂದಿರುಗಿಸೋದಕ್ಕೆ ಕೇಳಿದಾಗ ನಮಗೂ ಆ ಕಂಪನಿಗೂ ಯಾವುದೇ ಸಂಬಂಧ ಇಲ್ಲ ಅನ್ನೋ ಹಾಗೆ ವರ್ತಿಸಿದ್ರು ಅನ್ನೋದು ಕೊಠಾರಿಯವರ ಆರೋಪ. ಇದು ಶಿಲ್ಪಾ ಶೆಟ್ಟಿ ಮತ್ತು ರಾಜ್ ಕುಂದ್ರಾ ದಂಪತಿಯ ಯೋಜಿತ ಪಿತೂರಿ ಹಾಗೂ ಸಂಚು ಅಂತ ಈಗ ಕೊಠಾರಿ ಇಬ್ಬರ ಮೇಲೂ ಕೂಡ ಕೇಸನ್ನ ಹಾಕಿದ್ದಾರೆ. ವ್ಯಾಪಾರ ಉದ್ದೇಶಗಳಿಗಾಗಿ ಹೂಡಿಕೆ ಪಡೆದು ಅದನ್ನು ವೈಯಕ್ತಿಕ ಉಪಯೋಗಗಳಿಗೆ ಬಳಸಿಕೊಂಡಿದ್ದಾರೆ ಅಂತ ಕೊಠಾರಿ ಆರೋಪ ಮಾಡಿದ್ದಾರೆ, ದೂರನ್ನ ಕೊಟ್ಟಿದ್ದಾರೆ. ಇದೇ ವೇಳೆ ಕಂಪನಿಯ ವಿರುದ್ಧ ದಿವಾಳಿತನ ಪ್ರಕರಣದ ಬಗ್ಗೆ ತಮಗೆ ಯಾವುದೇ ಮಾಹಿತಿ ಇರಲಿಲ್ಲ ಅಂತ ಕೂಡ ಅವರು ತಿಳಿಸಿದ್ದಾರೆ. ಹಲವು ಬಾರಿ ತಮ್ಮ ಹಣವನ್ನ ಹಿಂತಿರುಗಿಸುವಂತೆ ಕೇಳಿದ್ರೂ ಕೂಡ ದಂಪತಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೂ ಕೂಡ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಹಾಗಾಗಿ ಕಾನೂನಿನ ಮೊರೆ ಹೋಗೋದು ಅನಿವಾರ್ಯ ಆಯಿತು ಅಂತ ಕೊಠಾರಿ ಹೇಳಿದ್ದಾರೆ. ಈ ಪ್ರಕರಣವು ಆರಂಭದಲ್ಲಿ ಜುಹು ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿತ್ತು. ಆನಂತರ ಹೂಡಿಕೆ ಮಾಡಿದಂಥ ಮೊತ್ತ ಹತ್ತು ಕೋಟಿಗಿಂತ ಹೆಚ್ಚಿರೋದ್ರಿಂದ ಮುಂಬೈ ಆರ್ಥಿಕ ಅಪರಾಧಗಳ ವಿಭಾಗಕ್ಕೆ ಹಸ್ತಾಂತರ ಕೂಡ ಮಾಡಲಾಗುತ್ತೆ. ಪ್ರಸ್ತುತ ಆರ್ಥಿಕ ಅಪರಾಧಗಳ ವಿಭಾಗದ ತಂಡ ಈ ಪ್ರಕರಣದ ತನಿಖೆಯನ್ನು ನಡೆಸ್ತಾ ಇದೆ. ಈ ಪ್ರಕರಣವು ಬಾಲಿವುಡ್ನ ಖ್ಯಾತ ವ್ಯಕ್ತಿಗಳ ಮೇಲೆ ಗಂಭೀರ ಆರ್ಥಿಕ ಆರೋಪ ಆಗಿರೋದ್ರಿಂದ ಮುಂದೆ ಯಾವ ತಿರುವುಗಳನ್ನು ಪಡೆದುಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದಾಗಿತ್ತು ಹೊತ್ತಿನ ವಿಶೇಷ. ಶಿಲ್ಪಾ ಶೆಟ್ಟಿ ವಂಚನೆ, ರಾಜ್ ಕುಂದ್ರಾ ಪಿತೂರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.